ನಮಸ್ಕಾರ, ನಾನು ಜ್ಯೋತಿಬಾ ಪ್ರಹ್ಲಾದ್ ರೇಮಾನಿ ಅಂತ ಈ ನಂದಗಡ ಭಾಗದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಮಾಜಿ ಶಾಸಕರಾದ ಸನ್ಮಾನ್ಯ ಪ್ರಹ್ಲಾದ್ ಕಲ್ಲಪ್ಪ ರೇಮಾನಿ ಅವರು ಸುಪುತ್ರ. ಬರುವ 7 ತಾರೀಕು, ಮೇ 7ನೇ ತಾರೀಕಿಗೆ ನಮ್ಮ ದೇಶದ Lokhsabha ಚುನಾವಣೆಗೆ ನಮ್ಮ BJP ಅಭ್ಯರ್ಥಿಗಳ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ Kageri ಸಾಹೇಬರಿಗೆ ನಮ್ಮ ಇಡೀ ಖಾನಾಪುರ ಮತಕ್ಷೇತ್ರದಿಂದ ಕಳೆದ ಬಾರಿ ಕೂಡ ನಾವು ನಮ್ಮ ಸನ್ಮಾನ್ಯ ಶ್ರೀ ಆನಂದ್ ಕುಮಾರ್ ಹೆಗಡೆ ಅವರಿಗೆ ಕಳೆದ 6 ಸಾರಿ ನಮ್ಮ ಖಾನಾಪುರದಿಂದ ಅತಿ ಹೆಚ್ಚು ಲೀಡ್ ಸಿಕ್ಕಿದ್ದಿತ್ತು. ಅದೇ ಥರ ಈ ಬಾರಿ ಕೂಡ ನಾವು ನಮ್ಮ ವಿಶ್ವೇಶ್ವರ ಹೆಗಡೆ Kageri ಸಾಹೇಬರಿಗೆ ಕೂಡ 1 ಲಕ್ಷಕ್ಕಿಂತ ಹೆಚ್ಚು ಮತದಾನವನ್ನು ಕೊಟ್ಟು ನಮ್ಮ ಇಡೀ ಭಾರತೀಯ ಜನತಾ ಪಕ್ಷದ ಟೀಮ್ ಇಲ್ಲೇ ನಮ್ಮ ಶಾಸಕರ ನೇತೃತ್ವದಲ್ಲಿ, ನಮ್ಮ ಮಾಜಿ ಶಾಸಕರವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪ್ರತಿ ಮನೆ ಮನೆಗೆ ಹೋಗಿ ಪ್ರತಿ ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲ ಪ್ರಚಾರವನ್ನು ಮಾಡ್ತಾ ಇದೆ. ಈಗ ನಾವು ಹೀಗಾಗಿ 7ನೇ ತಾರೀಕಿಗೆ ನಾವು ಎಲ್ಲ ಕಾರ್ಯಕರ್ತರು ಪಕ್ಷ ಪರವಾಗಿ ಪ್ರಚಾರ ಮಾಡಿ, ನಮ್ಮ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿ 1 ಲಕ್ಷಕ್ಕಿಂತ ಹೆಚ್ಚು ಮತದಾನ ನಾವು ಕೊಟ್ಟೇ ಕೊಡ್ತೇವೆ ಅಂತ ಭರವಸೆ ನಾವು ಇಲ್ಲಿ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಕೊಡ್ತಾ ಇದ್ವಿ. ಸರ್ವಾंना नमस्कार. आम्ही भारतीय जनता पक्षाचे सर्व कार्यकर्ते, आमचे आमदार श्री विठ्ठलराव हलगेकर व माजी आमदार अरविंद चंद्रकांत पाटील यांच्या नेतृत्वाखाली सर्व आमचे भारतीय जनता पक्षाचे कार्यकर्ते तालुक्यामध्ये सर्वत्र प्रचार करत आहेत व प्रत्येक बूथमध्ये जाऊन आमचे कार्यकर्ते प्रचार करून भारतीय जनता पक्षाचे उमेदवार श्री विश्वेश्वर हेगडे Kageri यांना 1 लाखहून अधिक मतदान या खानापूर मतक्षेत्रातून देतील असा विश्वास मी या माध्यमाच्या मुखांतर तुम्हा सर्वांना देऊ इच्छितो. धन्यवाद.